Rotary Club Brahmavar, Rotary Club Barkur, Keladi Shivappanayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿವಿ ಶಿವಮೊಗ್ಗ, ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ವಲಯ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಹಾಗೂ ಡಿಪ್ಲೊಮೊ ಕೃಷಿ ಮಹಾವಿದ್ಯಾಲಯ ಬ್ರಹ್ಮಾವರ ಸಹಯೋಗದಲ್ಲಿ ಹಲಸು ಮತ್ತು ಹಣ್ಣು ಮೇಳ ಮೇ ಮೂವತ್ತರಂದು ಆರಂಭವಾಗಿದ್ದು, ಜೂನ್ ಒಂದರ ತನಕ ಬ್ರಹ್ಮಾವರದ ಎಸ್ಎಂಎಸ್ ಸಮುದಾಯ ಭವನದಲ್ಲಿ ನಡೆಯಲಿದೆ. ಬ್ರಹ್ಮಾವರ ರೋಟರಿ ಕ್ಲಬ್ ಮತ್ತು ಬಾರ್ಕೂರು ರೋಟರಿ ಕ್ಲಬ್ಗಳು ಜಂಟಿಯಾಗಿ ರೋಟರಿ ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ ಮೂರು ಒಂದು ಎಂಟು ಎರಡರ ಝೋನ್ ಮೂರರ ಅಡಿಯಲ್ಲಿ the magic of Rotary ಎಂಬ ಶೀರ್ಷಿಕೆಯಲ್ಲಿ ಕಾರ್ಯಕ್ರಮ ಆಯೋಜಿಸಿತ್ತು. ಈ ಕಾರ್ಯಕ್ರಮ ನೂರಕ್ಕೂ ಹೆಚ್ಚು ಸ್ಟಾಲ್ಗಳಲ್ಲಿ ವಿವಿಧ ಹಣ್ಣು ಆಧಾರಿತ ಉತ್ಪನ್ನಗಳು, ವಿಶೇಷವಾಗಿ ಹಲಸಿನ ಹಣ್ಣು ಉತ್ಪನ್ನಗಳು ಪ್ರದರ್ಶನಗೊಂಡಿದ್ದು ಭಾರೀ ಜನಪ್ರವಾಹವನ್ನು ಸೆಳೀತಾ ಇದೆ. ಈ ಮೇಳದಲ್ಲಿ ಹಣ್ಣುಗಳೊಂದಿಗೆ ವಿವಿಧ ಗಿಡಗಳು ಹಾಗೂ ಇತರೆ ಉತ್ಪನ್ನಗಳು ಪ್ರದರ್ಶನಕ್ಕೆ ಇಡಲಾಗಿದೆ. ಇದೇ ಸಂದರ್ಭದಲ್ಲಿ ಸಭಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಭಾ ಕಾರ್ಯಕ್ರಮವನ್ನು ರೋಟರಿ ಡಿಸ್ಟ್ರಿಕ್ಟ್ ಮೂರು ಒಂದು ಎಂಟು ಎರಡರ ಗವರ್ನರ್ ರೋಟರಿ ಸಿಎ ದೇವಾನಂದ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಈ ಮೇಳ ಈಗಾಗಲೇ ಆರಂಭವಾಗಿದೆ ಮತ್ತು ಜನರು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಇದು ನಿಜಕ್ಕೂ ಒಂದು ಉತ್ಸವದಂತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭ ಪ್ರಸಿದ್ಧ ತರಬೂಜು ಕೃಷಿಕ ಹಾಗೂ ಉದ್ಯಮಿ ಸದಾಶಿವ ಪಾಟೀಲ ಪಾಂಡೇಶ್ವರ ಅವರನ್ನ ಸನ್ಮಾನಿಸಲಾಯಿತು. ಹಲಸಿನ ಹಣ್ಣು ಉತ್ಪನ್ನಗಳಲ್ಲಿ ಪರಿಣಿತಿ ಪಡೆದ ಜಯಶ್ರೀ ಅವರಿಗೂ ಸನ್ಮಾನ ಜರುಗಿತು. ಬ್ರಹ್ಮಾವರ ರೋಟರಿ ಅಧ್ಯಕ್ಷ ಶ್ರೀಧರ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ರು. ಅತಿಥಿಗಳಾದ ಬ್ರಹ್ಮಾವರ ಕೃಷಿ ಡಿಪ್ಲೊಮೊ ಮಹಾವಿದ್ಯಾಲಯ ಪ್ರಾಂಶುಪಾಲ ಡಾಕ್ಟರ್ ಸುಧೀರ್ ಕಾಮತ್, ಕೆವಿಡಿಎಪಿಸಿಎಂಎಸ್ ಅಧ್ಯಕ್ಷ ಅಶೋಕ್ ಕುಮಾರ್ ಶೆಟ್ಟಿ ಮೇಮಾಡಿ, ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕಿ ಭುವನೇಶ್ವರಿ, ಸೈಂಟ್ ಮೇರಿಸ್ ಚರ್ಚ್ ಧರ್ಮಗುರು Reverend Father M C Mathaiah, Rotary assistant governor M Raghavendra Samaga ಸೇರಿದಂತೆ ಹಲವರು ವೇದಿಕೆಯಲ್ಲಿದ್ದರು.
ಬ್ರಹ್ಮಾವರದಲ್ಲಿ ರೋಟರಿ ಕ್ಲಬ್ ಬ್ರಹ್ಮಾವರ ಹಾಗೂ ರೋಟರಿ ಕ್ಲಬ್ ಬಾರ್ಕೂರ್ದವರು ತೋಟಗಾರಿಕೆ ಹಾಗೂ ಕೃಷಿ ವಿಶ್ವವಿದ್ಯಾಲಯ ಶಿವಮೊಗ್ಗದ ಅಧೀನದಲ್ಲಿ ಬರ್ತಕ್ಕಂಥ ಸಂಸ್ಥೆಗಳೊಂದಿಗೆ ಈ ಒಂದು ಅತ್ಯಂತ ಉತ್ತಮವಾದಂಥ, ರೈತರಿಗೆ, ವಿಶೇಷ ರೈತೋದ್ಯಮಿಗಳಿಗೆ ಉಪಯುಕ್ತವಾದಂಥ ಹಲಸು ಮತ್ತು ಹಣ್ಣಿನ ಮೇಳವನ್ನು ಇಂಥ ಒಂದು ಹವಾನಿಯಂತ್ರಿತ ಕಟ್ಟಡದಲ್ಲಿ ನಡೆಸಿದ್ದರಿಂದ ರೋಟರಿ ಕ್ಲಬ್ಗೆ ಹಾಗೂ ಯು ಎಚ್ ಎಸ್ ಶಿವಮೊಗ್ಗದವರಿಗೆ ನನ್ನ ಹೃತ್ಪೂರ್ವಕದ ಧನ್ಯಗಳು. ನಾನು ಬೆಂಗಳೂರಿನಿಂದ ವಿಶೇಷವಾಗಿ ಇಲ್ಲಿಗೆ ಬರಬೇಕಾದ ಕಾರಣ, ಈ ಒಂದು ರೈತರ ರೈತೋದ್ಯಮಿಗಳಾಗಬೇಕು, ಅಗ್ರಿಕಲ್ಚರಿಸ್ಟ್ ಅಗ್ರಿಪ್ರೆನ್ಯೂರ್ ಆಗಬೇಕು. ಈ ಕೋಸ್ಟಲ್ ಭಾಗದಲ್ಲಿ ಬಹಳಷ್ಟು ಈ ಒಂದು ಮೌಲ್ಯವರ್ಧಿತ ಪದಾರ್ಥಗಳನ್ನು ತಯಾರಿಸಲಿಕ್ಕೆ ಭಾಳಷ್ಟು ಒಂದು ಸ್ಕೋಪ್ ಇದೆ. ಸೊ ಆ ವಿಷಯದಲ್ಲಿ ಸೆಕೆಂಡರಿ ಅಗ್ರಿಕಲ್ಚರ್, ಈಗ ಹಲಸನ್ನು ಬೆಳೆಯೋದನ್ನು ನೋ ಹಣ್ಣುಗಳನ್ನು ಮಾರ್ತಾರೆ, ಭಾಳ ಅದರ ಒಂದು ಚಿಪ್ಸ್ ಮಾಡ್ತಾರೆ, ಅದರ ಅದರಲ್ಲಿ ಸು ಸುಮಾರು ನೂರಾರು ಪದಾರ್ಥಗಳನ್ನು ಹಲಸಿನಿಂದ ಮಾಡ್ಬೋದು. ಆ ಒಂದು ಈ ಜನ ಭಾಗದ ಜನರಿಗೆ ಈ ಒಂದು value addition, packaging, branding, marketing, export ಇದ್ರ ಬಗ್ಗೆ ಹೆಚ್ಚಿನ ಒಂದು ಜ್ಞಾನವನ್ನು ನಾನು ನೀಡಬೇಕಂತ ಹೇಳ್ಕೊಂಡು ಅಲ್ಲಿಂದ ಈ ಬೆಂಗಳೂರಿನಿಂದ ಒಂದು ಕೃಷಿ ತಂತ್ರಜ್ಞರ ಸಂಸ್ಥೆ ಅಧ್ಯಕ್ಷನಾಗಿ ಕೃಷಿಕರ ಒಂದು ಸರ್ವತೋಮುಖ ಏಳಿಗೆಗಾಗಿ ಈ ಹಲಸು ಮತ್ತು ಹಣ್ಣಿನ ಮೇಳ ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಡೆದಿದೆ. ಸುಮಾರು ನೂರ ಇಪ್ಪತ್ತಕ್ಕಿಂತಲೂ ಹೆಚ್ಚು ಉದ್ದಿಮೆದಾರರು ತಮ್ಮ ಚಿಕ್ಕ ಚಿಕ್ಕ ಉದ್ದಿಮೆದಾರರು ಇದ್ದು ಕೂಡ ಈ ಒಂದು ಮೇಳದಿಂದ ಅವರು ಬಹಳಷ್ಟು ಒಂದು ಲಾಭವನ್ನು ಗಳಿಸಿ ಅನೇಕ ಇಲ್ಲಿ ಭಾಗದ ಜನರಿಗೂ ಕೂಡ ಒಂದು ಈ ಹಣ್ಣಿನ ಬೆಳೆಗಳ ಉಪಯುಕ್ತತೆಯನ್ನು ನಾನು ಬಂದ ತಕ್ಷಣವೇ ರಾಮನಗರದಿಂದ ಬಂದಂಥ ಕೃತಿಕ್ ಕುಮಾರ್ ಅಂತಕ್ಕಂಥವನ್ನು ನೋಡಿದೆ. ರಾಮನಗರದಿಂದ ಹಣ್ಣುಗಳನ್ನು ತಗೊಂಡು ಬಂದು ಇಲ್ಲಿ ಮೇಳದಲ್ಲಿ ಭಾಗವಹಿಸಿರೋದ್ರಿಂದ ನೋಡಿದರೆ ಇವರು ತುಂಬ ಪ್ರಚಾರ ಮಾಡಿದ್ದಾರೆ. ಉತ್ತಮವಾದಂಥ ವೇದಿಕೆಯನ್ನು ರೈತರಿಗೆ ವ್ಯಾಪಾರಕ್ಕಾಗಿ ಕಲ್ಪಿಸಿಕೊಟ್ಟಿದ್ದಾರೆ. ಇದಕ್ಕೆ ಇನ್ನೊಮ್ಮೆ ನಾನು ರೋಟರಿ ಕ್ಲಬ್ ಬ್ರಹ್ಮಾವರ ಹಾಗೂ ರೋಟರಿ ಕ್ಲಬ್ ಬಾರ್ಕೂರ್ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂತಹ ಒಂದು ತತ್ವವನ್ನು ಹೊಂದಿದಂಥ ನಮ್ಮ ರೋಟರಿ ಜಗತ್ತಿನಾದ್ಯಂತ ಎಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಜನರಿಗೋಸ್ಕರ ಅವರ ಒಂದು ಆರ್ಥಿಕ ಒಂದು ಮಟ್ಟವನ್ನು ವೃದ್ಧಿಸೋಕ್ಕೋಸ್ಕರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದೆ. ಆ ಯೋಜನೆ ಅಡಿಯಲ್ಲಿ ಬರುವಂಥ ಈ ಒಂದು ಹಲಸು ಮತ್ತು ಹಣ್ಣು ಮೇಳ ಆ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಜರುಗ್ತಾ ಇದೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಾಕಿಕೊಂಡಂಥ ಸಂಬಂಧಪಟ್ಟ ಎಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಾ ಬಂದಂಥ ಎಲ್ಲ ಗ್ರಾಹಕರು ಹಾಗೂ ಉದ್ಯಮದಾರರಿಗೆ ನನ್ನ ಶುಭವನ್ನು ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. Thank you. ಕೃಷಿಕರು, ಸಣ್ಣ ಕೃಷಿಕರು, ಸಣ್ಣ ರೈತರು, ಸಣ್ಣ ಬೆಳೆಗಾರರು, ಹಾಗೆ ಸಣ್ಣ ಉದ್ದಿಮೆದಾರರು, ಅವರೆಲ್ಲರಿಗೂ ಪ್ರೋತ್ಸಾಹ ಕೊಡುವಂಥದ್ದು, ಉತ್ತೇಜನ ಕೊಡುವಂಥ ಒಂದು ಕೆಲಸವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ವರ್ಷದಿಂದ ವರ್ಷಕ್ಕೆ ಜನರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಗ್ರಾಹಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ವರ್ಷ ಮೂರು ಸೆಕ್ಷನಲ್ಲಿ ಮಾಡಿದ್ದಾರೆ. ಬಹುಶಃ ಮುಂದಿನ ವರ್ಷಗಳಲ್ಲಿ ಮತ್ತು ಎರಡು ಸೆಕ್ಷನ್ ಆಚೆಕಡೆ ಮಾಡುವ ಸಂದರ್ಭ ಇರ್ಬೋದು. ಅದೇ ರೀತಿಯಲ್ಲಿ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಒಳ್ಳೆಯ ಉದ್ದೇಶ ನಮ್ಮ ರೋಟರಿಯ ಉದ್ದೇಶ ಕೂಡ ಆಗಿದೆ. ನಾವು ರೋಟರಿಯಲ್ಲಿ ರೋಟರಿ ಇಂಟರ್ನ್ಯಾಷನಲ್ ಇರ್ಬೋದು ಅಥವಾ ರೋಟರಿ ಫೌಂಡೇಶನ್ ಇರ್ಬೋದು, ಅಲ್ಲಿ ನಾವು ಸೆವೆನ್ ಫೋಕಸ್ ಏರಿಯಾಸ್ ಅಂತ ಹೇಳ್ತೇವೆ. ನಮ್ಮ ಸೇವಾ ಕಾರ್ಯಕ್ರಮಗಳನ್ನು ಮಾಡುವಾಗ ಆ ಸೆವೆನ್ ಫೋಕಸ್ ಏರಿಯಾಸ್ನಲ್ಲಿ ನಾವು ಕೆಲಸಗಳನ್ನು ಮಾಡ್ತೇವೆ. ಅದರಲ್ಲಿ ಒಂದು ಮುಖ್ಯವಾಗಿ ಎಕನಾಮಿಕ್ ಕಮ್ಯುನಿಟಿ ಡೆವಲಪ್ಮೆಂಟ್ ಅಂತ ಹೇಳ್ತೇವೆ. ಸಮಾಜದಲ್ಲಿ ಅವರ ಜನರ ಸಂಪಾದನೆಗೋಸ್ಕರ, ಅವರ ಆದಾಯಕ್ಕೋಸ್ಕರ ಯಾವುದಾದ್ರೂ ಒಂದು ಪ್ರೋತ್ಸಾಹವನ್ನು ಕೊಡುವಂಥದ್ದು, ಕಾರ್ಯಕ್ರಮವನ್ನು ಮಾಡುವಂಥದ್ದು ರೋಟರಿಯ ಉದ್ದೇಶ ಆಗಿದೆ. ಅವರನ್ನು ಆರ್ಥಿಕವಾಗಿ ನಾವು ಸಬಲಗೊಳಿಸುವಂಥದ್ದು. ಆವಾಗ ಸಮಾಜದಲ್ಲಿ ಒಂದು ರೀತಿಯ ಶಾಂತಿ ಮತ್ತು ಸೌಹಾರ್ದತೆ ಬರ್ತದೆ. ಗ್ರಾಹಕರು ಬಂದ ಕೂಡಲೇ ಅಲ್ಲಿ ಕ್ರಯ ವಿಕ್ರಯ ಆಗ್ತದೆ. ಅದು ನಿಜವಾದ ಉದ್ಘಾಟನೆ. ಇದು ಸಾಂಕೇತಿಕವಾದ ಉದ್ಘಾಟನೆ ಆಗಿರ್ತದೆ. ಈ ಒಂದು ಮೇಳ ಬಹುಶಃ ಪ್ರತಿ ವರ್ಷ, ಇದು ನಾಲ್ಕನೇ ವರ್ಷ ಜರುಗ್ತಿರುವಂಥ ಒಂದು ಹಣ್ಣುಗಳ ಹಲಸುಗಳು ಮತ್ತು ಹಣ್ಣುಗಳ ಮೇಳ ಒಂದು ರೀತಿಯಲ್ಲಿ ಜಾತ್ರೆಯ ಹಾಗೆ ನಡೀತಾ ಇದೆ. ನಾವೆಲ್ಲ ಉತ್ಸವ ಅಂತ ಹೇಳ್ತೇವೆ, ಹಬ್ಬ ಅಂತ ಹೇಳ್ತೇವೆ, ಅಥವಾ ವರ್ಷ ಪೂರ್ತಿ ಜರುಗುವಂಥ ಜಾತ್ರೆ ಅಂತ ಹೇಳ್ತೇವೆ. ಅಂತಹ ಒಂದು ಜಾತ್ರೆಯ ವಾತಾವರಣವನ್ನು ನಿರ್ಮಾಣ ಮಾಡಿದಂಥ ಬಾರ್ಕೂರು ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದಂಥ ಗಣೇಶ್ ಶೆಟ್ಟಿಯವರೇ ಹಾಗೂ ಬ್ರಹ್ಮಾವರ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದಂಥ ಶ್ರೀಧರ್ ಶೆಟ್ಟರೆ ಹಾಗೂ ಎಲ್ಲ ಸದಸ್ಯರಿಗೆ ನಾನು ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ.